ಸ್ನೇಹಿತರೆ, ಏನು ಈ ಮನವಿ ಪತ್ರ ಇದೆ, ಇದರಲ್ಲಿ ಉಲ್ಲೇಖ ನೋಡಿ ನೀವು. ಈ ಉಲ್ಲೇಖ 25 ಮನವಿ ಪತ್ರಗಳನ್ನ ಕೊಟ್ಟಿದ್ದೇವೆ ನಾವು. ಇದು 26ನೇ ಮನವಿ ಪತ್ರ. ಈ 26ನೇ ಮನವಿ ಪತ್ರದಲ್ಲಿ ನಾವು ನಮ್ಮ ಎಲ್ಲ ಸಂಕಷ್ಟಗಳ ಬಗ್ಗೆ ವಿವರಣೆ ಮಾಡಿದ್ದೇವೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ನವೆಂಬರ್ 4ನೇ ತಾರೀಕು 2022 ಆ ಒಂದು ಜಡ್ಜ್ಮೆಂಟ್ ನಲ್ಲಿ 14ರ ನಂತರ ನಿವೃತ್ತರಾದವರಿಗೆ ನೀವು ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಈ ಅಧಿಕಾರಿಗಳು ಏನ್ ಮಾಡಿದ್ರು, PF trust rules 10B ಪ್ರಕಾರ ನೋಡಿ ನಿಮ್ಗೆ ಹೈಯರ್ ಪೆನ್ಷನ್ ಕೊಡಕ್ ಬರಲ್ಲ ಅಂತ ಹೇಳ್ತಾರೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಅದನ್ನ ಹೇಳಿದಾರ. RC Gupta ಪ್ರಕರಣ 2016ರಲ್ಲಿ ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ರು. RC Gupta judgment ಅದನ್ನ ತಳ್ಳಿ ಹಾಕಿಲ್ಲ, ಸೆಟ್ ಸೈಡ್ ಅಂತ ಹೇಳ್ತಾರೆ. ಅದನ್ನ ಯಾವುದೇ ನ್ಯಾಯಾಲಯ ಅದನ್ನ ರದ್ದುಪಡಿಸಿಲ್ಲ. RC Gupta ಪ್ರಕರಣ, ಸುನೀಲ್ ಕುಮಾರ್ ಪ್ರಕರಣ ಇವೆರಡೂ ಕೂಡ ಅಸ್ತಿತ್ವದಲ್ಲಿದ್ದಾವೆ. ಈ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅವನ್ನೆಲ್ಲ ಮಾರ್ಪಾಡು ಮಾಡಿ, ಚಿತಾವಣೆ ಮಾಡಿ ದ್ರೋಹ ಮಾಡಿದ್ದಾರೆ. ಈ ಅಧಿಕಾರಿಗಳು ನಾನು ಪ್ರಶ್ನೆ ಕೇಳ್ತೀನಿ ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬಾರ್ದು. ಯಾಕೆ ಅಂತ ಅಂದ್ರೆ ನಾವು ಹೋರಾಟಗಾರರು, ನಮ್ಗೆ ಹಕ್ಕಿದೆ, ನಾವು ಈ ದೇಶ ಕಟ್ಟಿದ್ದೇವೆ, ನಾವು ಈ ದೇಶಕ್ಕಾಗಿ ಹೋರಾಟ ಮಾಡಿದ್ದೇವೆ. ಇವತ್ತು IT city, IT BT, garden city, hitech city, greater Bengaluru ಇದೆಲ್ಲ ಯಾರು ಮಾಡಿದ್ದು? ಇದೆಲ್ಲ ನಾವೇ ಮಾಡಿದ್ದು. ನಾವು ಅವತ್ತು ಬಸ್ ಓಡಿಸಲಿಲ್ಲ ಅಂತಂದ್ರೆ ಬೆಂಗಳೂರು ಎಲ್ಲಿ ಬರ್ತಾ ಇತ್ತು, IT BT ಎಲ್ಲಿ ಬರ್ತಾ ಇತ್ತು? ಇದಕ್ಕೆಲ್ಲ ಮೂಲ ಕಾರಣ ನಾವೇನೆ. ನಾವು ಇಷ್ಟೆಲ್ಲ ಹೋರಾಟ ಮಾಡಿ ನಮ್ಗೆ ಒಂದು ನ್ಯಾಯಯುತವಾದ ಪೆನ್ಷನ್ ಏನಿದೆ, ಏನ್ ದೇಶ ಏನ್ ನಡೀತಾ ಇದೆ ಇಲ್ಲಿ? ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಜಗಜ್ಜಾಹಿರ್ ಮಾಡಿದ್ದೇವೆ. ಯೂಟ್ಯೂಬ್ ಅಲ್ಲಿ ಬಂದಿದೆ, ಟಿವಿಲಿ ಬಂದಿದೆ, ಮಾಧ್ಯಮಗಳು ಬಂದಿದೆ, ಎಲ್ಲಾ ಕಡೆ ಬಂದ್ರು ಕೂಡ ಈ ಅಧಿಕಾರಿಗಳು ಏನ್ ಇವತ್ತು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಸ್ನೇಹಿತರೆ ನಾವು ಪ್ರಶ್ನೆ ಮಾಡ್ತೀವಿ. ನೀವು ಯಾವುದೇ ಕಾರಣದಲ್ಲೂ ಅಂಜಬಾರದು, ಬರಬೇಕು. ನೀವು ಸಾಕಷ್ಟು ಸಂಖ್ಯೆನಲ್ಲಿ ಬಂದ್ರೆ ನಮ್ಗೆ ಸ್ಫೂರ್ತಿ ಇರುತ್ತೆ ಮಾತನಾಡ್ಲಿಕ್ಕೆ, ನಮ್ಮ ಹೋರಾಟಕ್ಕೆ ಒಂದು ಶಕ್ತಿ ಬರುತ್ತೆ. ಇವತ್ತು ಯಾವುದೇ ಹೋರಾಟನ ಮಾಡ್ಬೇಕು ಅಂತ ಅಂದ್ರೆ ಜನ ಬೆಂಬಲ ಇರಬೇಕು. ಜನ ಬೆಂಬಲ ಇಲ್ದಲೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೈತರ ಹೋರಾಟ ನೀವು ಡೆಲ್ಲಿನಲ್ಲಿ ನೋಡಿದಿರಾ, ಹರಿಯಾಣ ಪಂಜಾಬ್ನಲ್ಲಿ ನೋಡಿದಿರಾ. 3-3 ತಿಂಗಳು, 4-4 ತಿಂಗಳು ಹೋರಾಟ ಮಾಡಿದ್ರು. ಹಗಲು ರಾತ್ರಿ, ರಾತ್ರಿ ಇಲ್ಲ ಕುಂತು ಹೋರಾಟ ಮಾಡಿದ್ರು. ಅವರು ತಮ್ಮ ಒಂದು ಮೂಲಭೂತ ಬೇಡಿಕೆಗಳನ್ನ ಈಡೇರಿಸ್ಕೊಂಡ್ರು. ಇವತ್ತು ನಮ್ಮ ಮೂಲಭೂತ ಬೇಡಿಕೆಗಳನ್ನ ಈಡೇರಿಸಬೇಕಾದ್ರೆ ತಮ್ಮ ಶಕ್ತಿ ಅಗತ್ಯ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾವು ಈ ಒಂದು ಏನು ನಮ್ಮ ಈ ಹೋರಾಟ ಏನಿದೆ ಇದನ್ನ ನಿರಂತರವಾಗಿ ಮಾಡ್ತಾ ಇರ್ತೀವಿ. ಇದನ್ನ ಯಾವುದೇ ಕಾರಣದಲ್ಲೂ ನಿಲ್ಲಿಸಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ಈಗ ಅಧಿಕಾರಿಗಳು ಬರ್ತಾ ಇದ್ದಾರೆ, ಅವರಿಗೆ ಬನ್ನಿ ಮೇಡಮ್.
ಸ್ವಲ್ಪ ಮೇಡಮ್ ಬನ್ನಿ ಮೇಡಮ್, ಇಲ್ಲ
ಬನ್ನಿ ಮೇಡಮ್.